ಚಿಕ್ಕಬಳ್ಳಾಪುರದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಬಾರ್ ಕ್ಯಾಷಿಯರ್ನಿಂದ ಭೀಕರ ಕೊಲೆ ನಡೆದಿರುವಂಥದ್ದು. ಈ ಕುರಿತಾಗಿ ಒಂದು ಬ್ರೇಕಿಂಗ್ ಇದೆ, ನೋಡೋಣ. ಇನ್ನು ಕ್ಷುಲ್ಲಕ ಕಾರಣವೊಂದಕ್ಕೆ ಬಾರ್ ಕ್ಯಾಷಿಯರ್ನಿಂದ ಭೀಕರವಾಗಿ ಕೊಲೆ ನಡೆದಿರುವಂಥದ್ದು. 24 ವರ್ಷದ ಹೇಮಂತ್ ಕುಮಾರ್ ಕೊಲೆಯಾಗಿರುವಂತಹ ವ್ಯಕ್ತಿ ಅಂತ ಗೊತ್ತಾಗಿದೆ. ಇನ್ನು ಚಿಂತಾಮಣಿ ನಗರದ ಪ್ರತಿಷ್ಠಿತ RR bar ಅನ್ನುವಂಥದ್ರಲ್ಲಿ ಕ್ಯಾಷಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ರವಿ ಅನ್ನುವಂಥ ವ್ಯಕ್ತಿ ಕೊಲೆಯನ್ನ ಮಾಡಿದ್ದಾನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರ. ಇನ್ನು ಕೊಲೆ ಮಾಡಿರುವಂತಹ ಆರೋಪಿ ರವಿ ಹಾಡು ಹಗಲೇ HP petrol ಬಂಕ್ನ ಒಳಗಡೆ ಮರ್ಡರ್ ಮಾಡಿದ್ದಾನೆ. RR bar ಪಕ್ಕದಲ್ಲಿರುವಂತಹ HP petrol ಬಂಕ್ನಲ್ಲಿ ಈ ಒಂದು ಕೊಲೆ ಪ್ರಕರಣ ನಡೆದಿರುವಂಥದ್ದು. ಚಿಂತಾಮಣಿ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿರುವಂತಹ HP petrol bunk ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ನಗರಸಭೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿರುವಂಥ RR ಬಾರ್ನ ಕ್ಯಾಷಿಯರ್ ರವಿ ಕೊಲೆ ಮಾಡಿರುವಂಥ ವ್ಯಕ್ತಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಾರ್ ಕ್ಯಾಷಿಯರ್ ಹಾಗೆ ಮತ್ತೊಬ್ಬ ವ್ಯಕ್ತಿಯ ನಡುವೆ ಆದಂತಹ ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿರುವಂತಹ ಘಟನೆ ಮಧ್ಯಾಹ್ನ ನಡೆದಿರುವಂಥದ್ದು. ಚಿಂತಾಮಣಿ ತಾಲೂಕಿನ ಚಿಲಕನ ನೇರ್ಪು ಹೋಬಳಿ ಬುಡುಗುಂಡೆ ಗ್ರಾಮದ ಚಲಪತಿ ಅವರ ಪುತ್ರ ಹೇಮಂತ್ ಕುಮಾರ್ 25 ವರ್ಷದ ವ್ಯಕ್ತಿ ಮೃತನಾಗಿರುವಂಥದ್ದು. ಗುರುವಾರ ರಾತ್ರಿ ಹಣಕಾಸಿನ ವಿಚಾರಕ್ಕೆ RR bar cashier ಹಾಗೂ ಹೇಮಂತ್ ಕುಮಾರ್ ಮಧ್ಯೆ ಗಲಾಟೆಯಾಗಿತ್ತು. ಮತ್ತೆ ಪುನಃ ಶುಕ್ರವಾರ ಮಧ್ಯಾಹ್ನ 2 ಗಂಟೆ ಸಮಯದಲ್ಲಿ ಇದೇ ವಿಚಾರಕ್ಕೆ ಇವರಿಬ್ಬರ ನಡುವೆ ಗಲಾಟೆಯಾಗಿ RR bar ಸಮೀಪದಲ್ಲಿರುವಂತಹ HP petrol ಬಂಕ್ನ ಕೊಠಡಿಯೊಂದರಲ್ಲಿ ಹೇಮಂತ್ ಕುಮಾರನ್ನ ಬರ್ಬರವಾಗಿ ಕೊಲೆ ಮಾಡಿ ದುಷ್ಕರ್ಮಿ ಪರಾರಿಯಾಗಿದ್ದಾನೆ ಅನ್ನೋದು ಗೊತ್ತಾಗಿದೆ. ಇನ್ನು ಕೊಲೆಯಾದಂತಹ ಹೇಮಂತ್ 1 ವರ್ಷದ ಹಿಂದೆ ಇದೇ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನೋದು ಕೂಡ ಗೊತ್ತಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದಂಥ ರಂಗಶಾಮಯ್ಯ ಹಾಗೂ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಇನ್ನು ಈ ಬಗ್ಗೆ ಮತ್ತಷ್ಟು ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಚಿಂತಾಮಣಿಯಿಂದ ನಮ್ಮ ಪ್ರತಿನಿಧಿ ಇಮ್ರಾನ್ ಅವರೀಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇಮ್ರಾನ್, ಏನಿದು ಪ್ರಕರಣ ಅಂತ?
ಖಂಡಿತ ದರ್ಶನ್, ಏನಂತ ಹೇಳಿದ್ರೆ ಇವತ್ತು ದಾರುಣ ಬರ್ಬರ ಕೊಲೆ ಅಂತಾನೆ ಹೇಳುವುದು.
ಹ್ಮ್
ಇವತ್ತು ಏನು ಚಿಂತಾಮಣಿ ನಗರದ ಏನು ಆರು ಒಂದು ಬಾರ್ ಇದೆ, ಇದರಲ್ಲಿ ಒಂದು ಕ್ಯಾಶ್ ರವಿ ಅಂತ ಏನಿದ್ದಾರೆ, ಅವರ ಇವರು ಇಬ್ಬರ ನಡುವೆ ಒಂದು ಹಣಕಾಸಿನ ವಿಚಾರವಾಗಿ ಗಲಾಟೆ ನಡೆದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ವಿಚಾರವಾಗಿ ಇವತ್ತು ಪುನಃ ಅದೇ ವಿಚಾರವಾಗಿ ಇಬ್ಬರ ನಡುವೆನೂ ಗಲಾಟೆಯಾಗಿ ಆ ಕೊಲೆಯಲ್ಲಿ ಅಂತ ಆಗಿರೋ ಘಟನೆ ಸಹ ನಡೆದಿದೆ ದರ್ಶನ್.
ಹ್ಮ್
ಇದು ಏನಂತ ಹೇಳಿದ್ರೆ ಏನು ಈ HP petrol bunk ಇದೆ, ಆ ಕೊಠಡಿ ಒಂದರಲ್ಲಿ ಏನು ಈ ಮಲ್ಗೋಟೆ ಹೋಗಿರ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಇವತ್ತು ಹೋಗಿ ರವಿ ಏನಂತಿದ್ದಾರೆ ಕ್ಯಾಶಿಯರ್, ಬಾರ್ ಕ್ಯಾಶಿಯರ್ ಇವ್ರು ಹೋಗಿ ಇವತ್ತು ಕೊಲೆ ಮಾಡಿ ಅಲ್ಲಿಂದ ಹೋಗಿ ಮತ್ತೆ ನಗರ ಪೊಲೀಸ್ ಠಾಣೆಯಲ್ಲಿ ಸರೆಂಡರ್ ಆಗಿರ್ತದೆ ದರ್ಶನ್.
ಹ್ಮ್ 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 ಓಕೆ, ಅಂದ್ರೆ ಈಗ ಕೊಲೆ ಮಾಡಿರುವಂತಹ ವ್ಯಕ್ತಿ ರವಿ ಅನ್ನುವಂಥವ್ರು ಏನಿದ್ದಾರೆ, ಒಬ್ಬನೇ ಕೊಲೆ ಮಾಡಿರುವಂಥದ್ದು ಅಥವಾ ಜೊತೆ ಸಹಚರರು ಇದ್ರ ಅವ್ರ ಜೊತೆನಲ್ಲಿ ಅಂತ?
ನಮ್ಗೆ ಬಂದಿರತಕ್ಕಂತ ಮಾಹಿತಿ ಒಬ್ರು ರವಿ ಅಂತಕ್ಕಂಥವ್ರು ಕ್ಯಾಶಿಯರ್ ಈಗ ಸಿಲೆಂಡರ್ ಆಗಿರ್ತಕ್ಕಂಥದ್ದು.
ಹ್ಮ್
ಅವರ ತಾಯಿ ಹೇಳ್ತಾರೆ ಹೇಮಂತ್ ಅವರು ಏನು ಕೊಲೆ ಆಗಿದ್ದಾನೆ ಆರೋಪಿ, ಒಬ್ರು ಕೊಲೆ ಆಗಿರ್ತಾನೆ ಹೇಮಂತ್, ಅವರು ತಾಯಿ ಒಂದು ಹೇಳಿಕೆ ಕೊಟ್ಟಿರ್ತಾರೆ ಮಾಧ್ಯಮದ ಮುಂದೆ, ಈ ತರ ಇನ್ನ ಇಬ್ರು ಇದ್ದಾರೆ, ಅವ್ರಿಗೆ ಆಗ ಆಗ ಪೀಡ್ತಾ ಇದ್ರು ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ನಮ್ಗೆ ಗೊತ್ತಿರೋ ಪ್ರಕಾರ ಪೊಲೀಸ್ ಮೂಲಗಳಿಂದ ತಿಳಿದು ಬರ್ತಕ್ಕಂಥ ಒಬ್ರು ಕ್ಯಾಶಿಯರ್ ಆರೋಪಿ ಏನಿದ್ದಾನೆ ಅವನು ಇವತ್ತು ರವಿ ಅಂತಕ್ಕಂಥವನು ಪೊಲೀಸ್ ಸಿಲಿಂಡರ್ ಆಗಿದ್ದಾರೆ.
ಹ್ಮ್
ಈಗ ಸದ್ಯಕ್ಕೆ ಜಿಲ್ಲಾ ವರಿಷ್ಠಾಧಿಕಾರಿ ನಾಗೇಶ್ ಮತ್ತೆ ASP Hasin sir ಮತ್ತೆ DSP Muralidhar ಮತ್ತೆ ನಗರ ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯ ಇವರು ಸಹ ಈಗ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ ದರ್ಶನ್.
ಹ್ಮ್ ಓಕೆ, ಈಗ ಇದು ಮೇಲ್ನೋಟಕ್ಕೆ ಹಣಕಾಸಿನ ವಿಚಾರಕ್ಕೆ ಗಲಾಟೆ ಆಗಿರೋದು ಅಂತ ಹೇಳಲಾಗ್ತಾ ಇದೆ. ಏನಿದು ದುಡ್ಡು ಕಾಸು ವಿಚಾರಕ್ಕಿನ ಗಲಾಟೆ, ಕೊಲೆ ನಡೆದಿರುವಂಥದ್ದು ಹೇಗೆ ಅಂತ?
ಅಂದ್ರೆ ಇವರು ಬಾರ್ಗೆ ಹೋಗೋ ಕುಡಿಯಕ್ಕೆ ಅಂತ ಹೋಗಿರ್ತಾರೆ, ಆ ಕೊಡೋ ಸಂದರ್ಭದಲ್ಲಿ ಮಾತುಕತೆ ನಡೆದಿರ್ತಕ್ಕಂಥ ಮಾಹಿತಿ ನಮ್ಗೆ ಲಭ್ಯವಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನ ಮೇಲ್ನೋಟಕ್ಕೆ ಕೇಳ್ಬೇಕಾದ್ರೆ ಇನ್ನ ಪೊಲೀಸರ ಏನು ಮಾಹಿತಿ ಇದೆ, ಈಗ ಅಲ್ಲಿ ಏನು HP petrol bunk ಇದೆ, ಆ HP petrol bunk ಅಂತ ಏನಿದ್ದಾರೆ ಅವ್ರ ಕಡೆಯಿಂದ SP ಅವರು ಈಗ ಮಾಹಿತಿ ಕಲೆ ಹಾಕಿದ್ದಾರೆ.
ಹ್ಮ್
ಅವ್ರು ಏನೇನ್ ವಿಚಾರಕ್ಕೆ ಯಾವ ರೀತಿಯಲ್ಲಿ ಯಾವ ರೀತಿ ಬಂದ್ರು, ಯಾವ ರೀತಿ ಯಾರ್ಯಾರು ಬಂದಿದ್ರು ಅಂತಕ್ಕಂಥದ್ದು ಮಾಹಿತಿ ಈಗ SP ಅವರು ಗಳಿಂದ ಮೂಲಗಳಿಂದ ತಿಳಿದು ಬರ್ಬೇಕಾಗಿದೆ ದರ್ಶನ್.
ಹ್ಮ್ ಓಕೆ, ಅಂದ್ರೆ ಈಗ ಬಾರ್ ಕ್ಯಾಶಿಯರ್ ರವಿ ಮತ್ತೆ ಕೊಲೆ ಆಗಿರುವಂತಹ ಹೇಮಂತ್ ನಡುವೆ ಏನಾದರೂ ಹಳೆಯ ವೈಷಮ್ಯ, ದ್ವೇಷ ಏನಾದರೂ ಇತ್ತಾ ಮುಂಚೆ?
ನಮ್ಗೆ ತಿಳಿದ ಮಟ್ಟಿಗೆ ಇನ್ನ ಏನು ಈ ಹೇಮಂತ್ ಇದ್ದಾನೆ, ಈ ಹಿಂದೆ ಬೇರೆ ಒಂದು ಆಕ್ಟಿವಿಟೀಸ್ ಇತ್ತು ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ಈಗ ಇವ್ರ ನಡುವೆ ಏನ್ ಇದೆ ಅನ್ನೋದಕ್ಕಿಂತನೂ ಈಗ ಏನು SP Saheb ಇದ್ದಾರೆ ಅವರ ಮೂಲಗಳಿಂದ ಈಗ ತಿಳಿದು ಬರ್ಬೇಕಾಗಿದೆ ದರ್ಶನ್.
ಹ್ಮ್ ಓಕೆ, ಧನ್ಯವಾದ ಇಮ್ರಾನ್ ತಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು ಮೇಲ್ನೋಟಕ್ಕೆ ಇದೊಂದು ಹಣಕಾಸಿನ ವಿಚಾರಕ್ಕೆ ನಡೆದಿರುವಂತಹ ಗಲಾಟೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಯಾಕೆಂದ್ರೆ ಈ ಒಂದು RR bar ಏನಿದೆ, ಜೊತೆಗೆ ಪಕ್ಕದಲ್ಲೇ ಇರುವಂತಹ ಒಂದು HP petrol bunk, RR ಬಾರ್ನ ಕ್ಯಾಶಿಯರ್ ರವಿ ಜೊತೆಗೆ ಈ ಹಿಂದೆ HP petrol ಬಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಹೇಮಂತ್ ಕುಮಾರ್ ಇಬ್ಬರ ನಡುವೆ ನಿನ್ನೆ ರಾತ್ರಿ ಹಣಕಾಸಿನ ವಿಚಾರಕ್ಕೆ ಜಗಳ ನಡೆದಿರುತ್ತೆ. ಮತ್ತೆ ಅದೇ ವಿಚಾರಕ್ಕೆ ಇವತ್ತು ಕೂಡ ಜಗಳ ನಡೆದಿದೆ ಅಂತ ಹೇಳಾಗ್ತಾ ಇರುವಂಥದ್ದು. ಅಂದ್ರೆ ಹೇಮಂತ್ ಕುಮಾರ್ ಆ ಒಂದು HP petrol bunk ಏನಿದೆ ಅಲ್ಲಿರ್ತಾನೆ. ಅದೇ ಸಂದರ್ಭದಲ್ಲಿ ರವಿ ಅನ್ನುವಂಥವನು ಹೋಗಿ ಅಲ್ಲಿ ಆತನನ್ನ ಕೊಲೆ ಮಾಡಿದ್ದಾನೆ ಅನ್ನುವಂಥದ್ದು ಈಗ ಮೂಲಗಳ ಪ್ರಕಾರ ನಮಗೆ ತಿಳಿದಿರುವಂತಹ ಮಾಹಿತಿ. ಇನ್ನು ಈಗ ಕೊಲೆ ಮಾಡಿರುವಂತಹ ವ್ಯಕ್ತಿ ಯಾರಿದ್ದಾನೆ, ಕ್ಯಾಶಿಯರ್ ರವಿ, ಕೊಲೆ ಮಾಡಿದ ನಂತರ ತಾನಾಗೆ ಹೋಗಿ ಪೊಲೀಸರ ಬಳಿಯಲ್ಲಿ ಸರೆಂಡರ್ ಆಗಿರುವಂಥದ್ದು. ಇನ್ನು ಮೇಲ್ನೋಟಕ್ಕೆ ಇದೊಂದು ಹಣಕಾಸಿನ ವಿಚಾರ, ಅದಕ್ಕಾಗಿಯೇ ಗಲಾಟೆ ನಡೆದಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಈಗ ಈ ಒಂದು ಗಲಾಟೆ 24 ವರ್ಷದ ಹೇಮಂತ್ ಕುಮಾರನ್ನ ಬಲಿ ತೆಗೆದುಕೊಂಡಿರುವಂಥದ್ದು. ಇನ್ನು ಈ ರೀತಿಯಾದಂತಹ ಗಲಾಟೆಗಳು ಮರುಕಳಿಸಬಾರದು ಅನ್ನುವಂತಹ ಕಾರಣಕ್ಕೋಸ್ಕರ ಪೊಲೀಸರು ಮತ್ತಷ್ಟು ಹೆಚ್ಚಿನ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಕೇವಲ ಒಂದು ಹಣಕಾಸಿನ ವಿಚಾರಕ್ಕೆ ಬಾರ್ನ ಕ್ಯಾಶಿಯರ್ ಮತ್ತೆ ಮತ್ತೋರ್ವ ವ್ಯಕ್ತಿ ಏನು ರವಿ ಅನ್ನುವಂಥವನಿರ್ತಾನೆ ಕ್ಯಾಶಿಯರ್, ಜೊತೆಗೆ ಹೇಮಂತ್ ಕುಮಾರ್ ಅನ್ನುವಂಥ ವ್ಯಕ್ತಿ, ಇಬ್ಬರ ನಡುವೆ ಆದಂತಹ ಕೊಲೆ ಗಲಾಟೆ ಈಗ ಕೊಲೆಯಲ್ಲಿ ಅಂತ್ಯ ಆಗಿರುವಂಥದ್ದು. ಅದು ಕೂಡ ಇದು ಇವತ್ತು ಮಧ್ಯಾಹ್ನವಷ್ಟೇ ನಡೆದಿರುವಂಥದ್ದು, ಒಂದು 2 ಗಂಟೆ ಸುಮಾರಿಗೆ. ಚಿಂತಾಮಣಿ ತಾಲೂಕಿನ ಚಿಲಕನ ನೇರ್ಪು ಹೋಬಳಿ ಬುಡುಗುಂಟೆ ಗ್ರಾಮದ ಛಲಪತಿ ಅವರ ಮಗ ಕೊಲೆಯಾಗಿರುವಂತಹ ಹೇಮಂತ್ ಕುಮಾರ್ ಅಂತ ಗೊತ್ತಾಗಿದೆ. ಇನ್ನು ಗುರುವಾರ ರಾತ್ರಿ ಕೂಡ ಗಲಾಟೆ ಆಗಿರುತ್ತೆ. ಬಾರ್ ಅಂಡ್ ರೆಸ್ಟೋರೆಂಟ್ ಏನಿದೆ ಅದರ ಕ್ಯಾಶಿಯರ್ ರವಿ ಮತ್ತೆ ಹೇಮಂತ್ ಕುಮಾರ್ ನಡುವೆ. ಹಾಗಾಗಿ ಇವತ್ತು ಮತ್ತೆ ಅದೇ ವಿಚಾರಕ್ಕೆ ಗಲಾಟೆ ಆಗಿರೋದ್ರಿಂದಾಗಿ ರವಿ ಅನ್ನುವಂಥ ವ್ಯಕ್ತಿ ಹೇಮಂತ್ ಕುಮಾರ್ನನ್ನ ಬರ್ಬರವಾಗಿ ಕೊಲೆ ಮಾಡಿ ಅಲ್ಲಿಂದ ಪರಾರಿಯಾಗಿರ್ತಾನೆ. ತದನಂತರ ಪೊಲೀಸರ ನಡುವೆ ಹೋಗಿ ನಾನೇ ಕೊಲೆ ಮಾಡಿರುತ್ತೀನಿ ಅಂತ ಹೇಳಿ ತಮ್ಮ ತಪ್ಪೊಪ್ಪಿಗೆಯನ್ನ ಮಾಡಿಕೊಂಡಿರುವಂಥದ್ದು. ಹೀಗಾಗಿ ಘಟನೆಯ ಸ್ಥಳಕ್ಕೆ ಸ್ಥಳೀಯ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದಂಥ ರಂಗಶಾಮಯ್ಯ ಹಾಗೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.